Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಒಂದು ರಿಕ್ವೆಸ್ಟೆಡ್ ವಿಡಿಯೋ. ತುಂಬ ಜನ ತುಂಬ ದಿನಗಳಿಂದ ಕಮೆಂಟಲ್ಲಿ ಕೇಳಿದ್ರು, ಆದರೆ ನಾನು ಈ ವಿಡಿಯೋನ ಮಾಡೋಕ್ಕೋಗಿರಲಿಲ್ಲ. ಕೆಲವೊಬ್ಬರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋ ಏನಂದರೆ, ಕೆಲವರ ಮನೆಯಲ್ಲಿ ತುಂಬಾ ಗಂಡ ಹೆಂಡತಿ ಕಲಹಗಳಾಗ್ತಾ ಇರುತ್ತೆ. ಗಂಡ ಹೇಳಿದ ಮಾತು ಕೇಳ್ತಾ ಇರೋಲ್ಲ, ವಿನಾಕಾರಣ ಹಣ ಖರ್ಚಾಗ್ತಾ ಇರುತ್ತೆ. ಈ ಸಮಸ್ಯೆಗೆ ಒಂದು ಪರಿಹಾರವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಸರಳವಾದಂಥ ಪರಿಹಾರ, ಯಾರು ಬೇಕಿದ್ರೂ ಮಾಡ್ಕೊಳ್ಬೋದು. ಆದರೆ ನಂಬಿಕೆ ಅನ್ನೋದು ತುಂಬಾ ಮುಖ್ಯ ಅಷ್ಟೇ. ಈ ಪರಿಹಾರವನ್ನು ಮಾಡೋದಕ್ಕೆ ನೀವು ಮನೆಯಲ್ಲೇ ಯೂಸ್ ಮಾಡುವಂಥ ವಸ್ತುಗಳನ್ನು ನೀವು ಬಳಸ್ಬೋದು, ಸರಳವಾಗಿ ಮಾಡ್ಕೊಳ್ಬೋದು. ಹಾಗಾದರೆ ಈ ಒಂದು ಪರಿಹಾರಕ್ಕೆ ಏನೇನು ಬೇಕು, ಹಾಗೆ ಎಷ್ಟು ಪ್ರಮಾಣದಲ್ಲಿ ಬೇಕು, ಯಾವ ರೀತಿ ಈ ಒಂದು ಪರಿಹಾರ ಮಾಡ್ಕೊಳ್ಳೋದು ಅಂತ ಇವಾಗ ನೋಡ್ಕೊಳ್ಳೋಣ. ಮೊದಲನೇದಾಗಿ ಈ ಒಂದು ಪರಿಹಾರ ಮಾಡೋದಕ್ಕೆ ಕರ್ಪೂರ ಬೇಕಾಗುತ್ತೆ. ಆರು ಕರ್ಪೂರದ ಬಿಲ್ಲೆಗಳು. ಕರ್ಪೂರ ಮಾಮೂಲಿ ಪೂಜೆಗೆ ಬಳಸುವಂಥ ಕರ್ಪೂರನಾದರೂ ಬಳಸ್ಬೋದು ಅಥವಾ ಪಚ್ಚ ಕರ್ಪೂರನಾದರೂ ಬಳಸ್ಬೋದು. ಕರ್ಪೂರ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸೈಂಟಿಫಿಕ್ಕಾಗಿ ಹಾಗೆ ಆಧ್ಯಾತ್ಮಿಕವಾಗಿಯೂ ಕೂಡ ತುಂಬಾ ಪ್ರಾಮುಖ್ಯತೆಯನ್ನು ಪಡೆದಿದೆ. ಆರೋಗ್ಯ ದೃಷ್ಟಿಯಿಂದನೂ ಕೂಡ ಈ ಕರ್ಪೂರ ಲಿಮಿಟೆಡ್ ಆಗಿ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಹಾಗೆ ಕರ್ಪೂರದ ಜೊತೆ ಜೊತೆ ನಮಗೆ ಆರು ಲವಂಗಗಳು ಬೇಕಾಗುತ್ತೆ. ಲವಂಗಗಳು ಕೂಡ ಹಣವನ್ನು ಆಕರ್ಷಣೆ ಮಾಡೋದ್ರಲ್ಲಿ ತುಂಬಾ ಒಂದು ಒಳ್ಳೆ ಸ್ಥಾನದಲ್ಲಿದೆ. ಈ ಎರಡೇ ವಸ್ತುಗಳು ಸಾಕು ಈ ಒಂದು ಪರಿಹಾರ ಮಾಡ್ಕೊಳ್ಳೋದಕ್ಕೆ. ಸುಲಭವಾಗಿ ಸಿಗುವಂಥ ವಸ್ತುಗಳು. ಕರ್ಪೂರವನ್ನು ದೇವರ ಪೂಜೆಗಂತೂ ಬಳಸೇ ಬಳಸ್ತೀರಾ, ಹಾಗೆ ಈ ಲವಂಗ ಏನಿದೆ ಅದನ್ನು ಅಡುಗೆಗಂತೂ ಬಳಸೇ ಬಳಸ್ತೀರಾ. ಇವೆರಡು ವಸ್ತುಗಳನ್ನು ಉಪಯೋಗಿಸಿ ಸರಳವಾದಂತಹ ಪರಿಹಾರವನ್ನು ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಲಾಸ್ ಆಗೋಂಥದ್ದು ಏನೂ ಇಲ್ಲ. ಪ್ರಯತ್ನ ಪಟ್ಟು ನೋಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಹಾಗಾಗಿ ಆರು ಕರ್ಪೂರ ಆರು ಲವಂಗವನ್ನು ನೀವು ತೆಗೆದುಕೊಂಡು ಇದನ್ನು ನೀವು ಅಡುಗೆ ಮನೆಯಲ್ಲಿ ಪ್ರತಿನಿತ್ಯ ಸುಡ್ತಾ ಬರಬೇಕಾಗತ್ತೆ ಮೂರು ವಾರಗಳ ಕಾಲ. ಆರು ಲವಂಗ ಹಾಗೆ ಆರು ಆರು ಕರ್ಪೂರವನ್ನು ಒಂದು ಧೂಪ ಹಾಕೋದ್ರಲ್ಲಾಗಲಿ ಅಥವಾ ಮಂಗಳಾರತಿ ಮಾಡ್ತಿರಲ್ಲ ಅಂಥ ತಟ್ಟೆಯಲ್ಲಾಗಲಿ ಅಥವಾ ಬಟ್ಲು ಯಾವುದಾದ್ರೂ ಒಂದು ತಟ್ಟೆ ಅಥವಾ ಒಂದು ಈ ರೀತಿ ದೀಪವನ್ನು ಇಟ್ಬಿಟ್ರೆ ಅದಕ್ಕೆ ಅಂತ ಕಪ್ಪಗಾಗಿರುತ್ತೆ ಹೆಂಗಿದ್ರು ಅದನ್ನೇ ಯೂಸ್ ಮಾಡ್ಕೊಳ್ಬೋದು ನೀವು. ನಾನು ಅದಕ್ಕೆ ಅಂತಲೇ ಒಂದು ದೀಪವನ್ನು ಇಟ್ಟಿದ್ದೀನಿ. ಹಾಗಾಗಿ ಅದರೊಳಗೆ ಆರು ಕರ್ಪೂರ ಹಾಗೆ ಆರು ಲವಂಗವನ್ನು ಹಾಕ್ತಾಯಿದ್ದೀನಿ. ಇವಾಗ ಎಣಿಕೆಯಲ್ಲೇ ಕರೆಕ್ಟಾಗಿರಬೇಕು, ಆರು ನಂಬರಲ್ಲೇ ಇರಬೇಕು. ಆರು ಕರ್ಪೂರ ಹಾಗೆ ಆರು ಲವಂಗವನ್ನು ನೀವು ಆ ದೀಪದ ಒಳಗಡೆ ಅಥವಾ ಒಂದು ಬಟ್ಲು ಒಳಗಡೆ ಹಾಕಿ ಆನಂತರ ನೀವು ಅದನ್ನು ಬೆಂಕಿಗಡ್ಡಿಯಿಂದ ಹೊತ್ತಿಸಿ ಉರಿಸ್ಬೇಕಾಗತ್ತೆ. ಪ್ರತಿನಿತ್ಯ ಮಾಡೋಕ್ಕೆ ಹಾಕದೇ ಇದ್ದಂಥವ್ರು ಪ್ರತಿ ಶುಕ್ರವಾರ ಶುಕ್ರವಾರ ನೀವು ಈ ರೀತಿ ಮಾಡ್ಬೋದು. ರಾತ್ರಿ ನೀವು ಊಟ ಎಲ್ಲ ಮುಗಿಸಿ ಆನಂತರ ಎಂಜಲು ಪಾತ್ರೆಗಳನ್ನೆಲ್ಲ ತೊಳೆದು ನೀಟಾಗಿ ಶುಭ್ರವಾಗಿ ಅಡುಗೆ ಮನೆಯನ್ನು ಇಟ್ಕೊಂಡು ಆನಂತರ ನೀವು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕಾಗತ್ತೆ. ತುಂಬ ಕಷ್ಟ ಇದೆ, ತುಂಬ ಕಲಹಗಳಾಗ್ತಾ ಇದೆ, ಜಗಳಗಳಾಗ್ತಾ ಇದೆ ಅನ್ನೋರು ಮನೆಯಲ್ಲಿ ಪ್ರತಿನಿತ್ಯವೂ ಕೂಡ ಮೂರು ವಾರ ರಾತ್ರಿ ಮಾಡ್ತಾ ಬನ್ನಿ. ಈ ರೀತಿ ತುಂಬಾ ಬೇಗ ರಿಸಲ್ಟ್ ಅನ್ನೋದನ್ನು ನೀವು ಕಾಣ್ಬೋದು. ಅಥವಾ ಅಷ್ಟೊಂದೇನು ಕಲಹಗಳಿಲ್ಲ, ಪರವಾಗಿಲ್ಲ, ಅಡ್ಜಸ್ಟ್ ಆಗತ್ತೆ ಅನ್ನೋರು ಮೂರು ವಾರ ಅಂದರೆ ಶುಕ್ರವಾರದ ದಿನ ಶುಕ್ರವಾರದ ದಿನ ರಾತ್ರಿ ಈ ರೀತಿ ಮಾಡ್ತಾ ಬನ್ನಿ, ತುಂಬಾ ಒಳ್ಳೆಯದಾಗತ್ತೆ. ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ಕಡಿಮೆ ಆಗುತ್ತೆ. ಹಾಗೆ ಮನೆಯಲ್ಲಿ ಸುಮ್ಮ ಸುಮ್ಮನೆ ಗಲಾಟೆಗಳು, ಕಲಹಗಳಾಗುವಂಥದ್ದು ಕಡಿಮೆ ಆಗುತ್ತೆ. ಖಂಡಿತ ನೀವು ಒಳ್ಳೆ ಉದ್ದೇಶದಿಂದ ಈ ಒಂದು ಕಾರ್ಯವನ್ನು ಮಾಡ್ತಾಯಿದ್ರೆ ಖಂಡಿತ ನೀವು ಹೇಳಿದ ಮಾತನ್ನು ಕೇಳೇ ಕೇಳ್ತಾರೆ. ಇನ್ನು ಈ ಕರ್ಪೂರ ಹಾಗೆ ಲವಂಗವನ್ನು ಹಚ್ಚಿರ್ತೀರಲ್ವ ನೀವು, ಅದು ಕಂಪ್ಲೀಟಾಗಿ ಹುರಿಯೋವರೆಗೂ ಅದ್ರ ಮುಂದೆನೇ ಕೂತ್ಕೊಂಡು ನೀವು ನಿಮ್ಮ ಪ್ರಾರ್ಥನೆಗಳೇನಿದೆ, ಕಷ್ಟಗಳೇನಿದೆ ಹೇಳ್ಕೊಳ್ಬೇಕು. ಆನಂತರ ಇದು ಕಂಪ್ಲೀಟಾಗಿ ಹುರಿದ ನಂತರ ಕೊನೆಗೆ ಲವಂಗ ಸುಟ್ಟಿರುವಂಥದ್ದು ಬೂದಿ ಸಿಗುತ್ತೆ, ಅದನ್ನು ನೀವು ಹಣೆಗೆ ಹಚ್ಕೊಳ್ಳಿ. ನೀವು ಮತ್ತು ನಿಮ್ಮ ಮನೆಯವರು ಹಚ್ಕೊಂಡು ಆನಂತರ ಅದನ್ನು ಈಚೆ ಹಾಕ್ಬಿಟ್ಟು ನೀಟಾಗಿ ಆ ದೀಪವನ್ನು ತೊಳೆದ್ಬಿಟ್ಟು ಅಥವಾ ಒಂದು ತಟ್ಟೆ ಬಟ್ಲು ಯಾವುದನ್ನು ಯೂಸ್ ಮಾಡಿರ್ತೀರೋ ಅದನ್ನು ತೊಳೆದು ಮತ್ತೆ ಅದನ್ನು ನೀವು ನಾಳೆ ಉಪಯೋಗಿಸ್ಬೋದು, ತೊಂದರೆ ಇಲ್ಲ. ಪ್ರತಿನಿತ್ಯವೂ ಕೂಡ ಆರು ಲವಂಗ ಆರು ಕರ್ಪೂರವನ್ನು ಹಾಕಿ ನೀವು ಸುಡ್ತಾ ಬನ್ನಿ. ಹಾಗೆ ಈ ಒಂದು ಪರಿಹಾರವನ್ನು ರಾತ್ರಿ ಹೊತ್ತೇ ಮಾಡಬೇಕು. ನೀಟಾಗಿ ಶುಚಿಯಾಗಿ ಮನೆಯನ್ನು ಅಂದರೆ ಅಡುಗೆ ಮನೆಯನ್ನು ಇಟ್ಕೊಂಡು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ಒಂದು ಸಣ್ಣ ಪರಿಹಾರ ನಿಮ್ಮೆಲ್ಲರಿಗೂ ಇಷ್ಟ ಇದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.